ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಮಂಡ್ಯ ನಗರದ ಸಂಜಯ್ ವೃತ್ತದಲ್ಲಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ಹಾಗೂ ಕಾಂಗ್ರೆಸ್ ಪಕ್ಷದ ಕಾರ್ಮಿಕ ವಿಭಾಗದ ವತಿಯಿಂದ ದಿವಂಗತ ಮಾಜಿ ಪ್ರಧಾನಿ ರಾಜೀವ್ ಗಾಂಧಿರವರ ಜ್ಯೋತಿ ಸಂಜಯ್ ವೃತ್ತದಲ್ಲಿ ಆಗಮಿಸಿತು. ಇನ್ನು ಕಾಂಗ್ರೆಸ್ನ ಮುಖಂಡರಾದಂತಹ ದ್ಯಾವಪ್ಪ ಹಾಗೂ ಕ್ರಾಂತಿಸಿಂಹ, ಕೃಷ್ಣೇಗೌಡ ಇನ್ನಿತರ ಪದಾಧಿಕಾರಿಗಳು ಸೇರಿದಂತೆ ಇತರರು ಭಾಗಿಯಾಗಿದ್ದರು. ರಾಜೀವ್ ಗಾಂಧಿ ಜ್ಯೋತಿ ಯಾತ್ರೆಯನ್ನು ಬರಮಾಡಿಕೊಳ್ಳುವುದರ ಮುಖಾಂತರ ಅದ್ದೂರಿಯಾಗಿ ಸ್ವಾಗತಿಸಲಾಯಿತು. ನಗರದ ಸಂಜೆ ವೃತ್ತದಲ್ಲಿ ಜಮಾವಣೆಗೊಂಡಿದ್ದ ಕಾಂಗ್ರೆಸ್ ಕಾರ್ಯಕರ್ತರು, ಹಿತೈಷಿಗಳು ಭಾಗವಹಿಸಿ ಕಾರ್ಯಕ್ರಮನ ಯಶಸ್ವಿಗೊಳಿಸಿದರು. ನಂತರ ಕಾಂಗ್ರೆಸ್ ಪಕ್ಷದ ಮಾಜಿ ಪ್ರಧಾನಿಯಾದಂತಹ ರಾಜೀವ್ ಗಾಂಧಿರವರ ಗುಣಗಾನವನ್ನು ಕಾಂಗ್ರೆಸ್ನ ಮಾಧ್ಯಮ ವಕ್ತಾರರಾದಂತಹ ಸಿ.ಎಂ. ದ್ಯಾವಪ್ಪರವರು ಮಾತನಾಡಿದರು. ನಂತರ ಘೋಷಣೆಗಳನ್ನು ಕೂಗುವುದರ ಮುಖಾಂತರ ರಾಜೀವ್ ಗಾಂಧಿ ದೀಪಯಾತ್ರೆಗೆ ಚಾಲನೆ ದೊರಕಿಸಲಾಯಿತು. ಈ ಕುರಿತು ಡೈಮಂಡ್ ಕನ್ನಡ ಟಿವಿ ನಡೆಸಿದಂಥ ವರದಿ ಇಲ್ಲಿದೆ, ಬನ್ನಿ ಪ್ರಿಯ ವೀಕ್ಷಕರೇ, ನೋಡ್ಕೊಂಡು ಬರೋಣ.
ನಮ್ಮ ನಿಮ್ಮೆಲ್ಲರ ದೇವಯ್ಯನವರು ಪ್ರಧಾನ ಕಾರ್ಯದರ್ಶಿಗಳಾಗಿದ್ದಾರೆ ಮತ್ತು ನಮ್ಮ ಸೇವಾದಳದ ಅಧ್ಯಕ್ಷರಂತ ಕೃಷ್ಣಗೌಡರನ್ನು ಬಂದಿದ್ದಾರೆ. ನಮ್ಮ ಕಾರ್ಮಿಕ ವರ್ಗದ ರಾಮಕೃಷ್ಣ ಅವರನ್ನು ಬಂದಿದ್ದಾರೆ. ಮತ್ತೆ ಇನ್ನು ಕೆಲವರ ಹೆಸರುಗಳು ಗೊತ್ತಿಲ್ಲ, ದಯವಿಟ್ಟು ಕ್ಷಮಿಸಬೇಕು. ನೀವು ಇಲ್ಲಿ ರಿಸೀವ್ ಮಾಡ್ಕೊಂಡಿರೋದ್ರಿಂದ ನಮಗೆ ತುಂಬಾ ಸಂತೋಷವಾಗ್ತಾ ಇದೆ. ಇವತ್ತು ದಿವಸ ಇನ್ನು ನೂರಾರು ಜನ ಇಲ್ಲಿ ಬಂದು ಇಲ್ಲಿ ನಮ್ಮನ್ನ ರಿಸೀವ್ ಮಾಡ್ಕೋಬೇಕಾಯ್ತು ಅಂತ ಅವರು ಫೋನ್ನಲ್ಲಿ ಹೇಳಿದ್ರು. ಅದಕ್ಕೆ ನಾವು ಅವರಲ್ಲಿ ಕ್ಷಮೆಯನ್ನು ಕೇಳ್ಕೊಳ್ತಾ ಇದ್ದೀವಿ. ಆತ್ಮೀಯ ಸ್ನೇಹಿತರೆ, ಮಂಡ್ಯದ ಬಂಧುಗಳೇ, ನಮ್ಮನ್ನೆಲ್ಲ ಇವತ್ತಿನ ದಿವಸ ರಾಜೀವ್ ಗಾಂಧಿ ಜ್ಯೋತಿಯನ್ನು ಇಲ್ಲಿ ಬರಮಾಡಿಕೊಂಡು ಎಲ್ಲ ಸೌಕರ್ಯಗಳನ್ನು ಕೊಟ್ಟಿದ್ದೀರಾ. ನಿಮ್ಗೆಲ್ರಿಗೂ ಶುಭವಾಗಲಿ ಅಂತ ನಮ್ಮ ದೊರೆ ಸಾರು ಮತ್ತು
ರಾಮಕೃಷ್ಣಣ್ಣ ಬನ್ನಿ, ಹಂಗೆ ಬನ್ನಿ ಸರ್, ಬನ್ನಿ ಮೇಡಮ್, ನೀವು ಬನ್ನಿ ಹಂಗೆ.
ಭಾರತದ ಯುವ ಪ್ರಧಾನಮಂತ್ರಿಗಳಾಗಿದ್ದಂಥ ಸನ್ಮಾನ್ಯ ರಾಜೀವ್ ಗಾಂಧಿ ಅವರು 34 ವರ್ಷಗಳ ಹಿಂದೆ ನಮ್ಮನ್ನು ಅಗಲಿದ್ದಾರೆ. ಆ ಸವಿ ನೆನಪಿಗಾಗಿ ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೆ ಏನು ರಾಜೀವ್ ಗಾಂಧಿ ಈ ಒಂದು ಜ್ಯೋತಿಯ ಯಾತ್ರೆ ಪ್ರತಿ ವರ್ಷವೂ ಸಹ ನಡೀತಾ ಇದೆ. ಈ ಒಂದು ಯಾತ್ರೆ ಇದೀಗ ಮಂಡ್ಯ ಜಿಲ್ಲೆಗೆ ಆಗಮಿಸಿದೆ. ಏನು ರಾಜೀವ್ ಗಾಂಧಿ ಅವರು ಮಾಹಿತಿ ಮತ್ತು ತಂತ್ರಜ್ಞಾನದಲ್ಲಿ ಭಾರತವನ್ನ ವಿಶ್ವದ ಮುಂದೆ ತಲೆ ಎತ್ತಿ ನಿಲ್ಲುವಂತೆ ಮಾಡಿದಂತ ಕೀರ್ತಿ ಸನ್ಮಾನ್ಯ ರಾಜೀವ್ ಗಾಂಧಿ ಅವರಿಗೆ ಸಲ್ಲುತ್ತದೆ. ಅವರು ಎಲ್ಲ ಒಂದು ಮಾಹಿತಿ ತಂತ್ರಜ್ಞಾನದಲ್ಲಿ ಭಾರತ ಸ್ವಾವಲಂಬಿಯಾಗಿ ಹೆಜ್ಜೆಯನ್ನ ಇಕ್ಕಬೇಕು ಅನ್ನೋ ಒಂದು ಏಕೈಕ ಗುರಿಯಿಂದ ಮಾಹಿತಿ ತಂತ್ರಜ್ಞಾನವನ್ನ ಭಾರತದ ನೆಲದಲ್ಲಿ ಬಿತ್ತಿ ಬೆಳೆದಂತಹ ಸನ್ಮಾನ್ಯ ರಾಜೀವ್ ಗಾಂಧಿ ಅವರ ಜ್ಯೋತಿ ಇವತ್ತು ಕರ್ನಾಟಕದಾದ್ಯಂತ ಸಂಚರಿಸಿ ಇಂದು ಮಂಡ್ಯ ಜಿಲ್ಲೆಗೆ ಆಗಮಿಸಿದೆ. ಈ ಸುಸಂದರ್ಭದಲ್ಲಿ ಈ ಒಂದು ಜ್ಯೋತಿಯನ್ನು ಹೃತ್ಪೂರ್ವಕವಾಗಿ ಆಗಮಿಸಿದಂತ ಮಂಡ್ಯ ಜಿಲ್ಲೆಯ ಎಲ್ಲ ಸಮಸ್ತ ಕಾಂಗ್ರೆಸ್ ಬಂಧುಗಳಿಗೆ, ನಾಗರಿಕ ಬಂಧುಗಳಿಗೆ ಕೃತಜ್ಞತೆಯನ್ನು ಅರ್ಪಿಸುತ್ತೇನೆ. ಜೈ ರಾಜೀವ್ ಗಾಂಧಿ, ಜೈ ಕಾಂಗ್ರೆಸ್, ಜೈ ಹಿಂದ್.
34ನೇ ವರ್ಷದ ಜ್ಯೋತಿಯು ಇಡೀ ಕರ್ನಾಟಕ ರಾಜ್ಯಾದ್ಯಂತ ಸುತ್ತಾಡಿ ಇವತ್ತು ಮಂಡ್ಯ, ಮೈಸೂರು, ರಾಮನಗರ ಮೂಲಕವಾಗಿ ಪೆರಂಬೂರಲ್ಲಿ ಅಲ್ಲಿ ಅಂತ್ಯಗೊಂಡು ಸಮಾವೇಶವನ್ನು ಏರ್ಪಾಡು ಮಾಡಲಾಗಿದೆ. ಈ ನಾವು ಮಂಡ್ಯದಲ್ಲಿ ಈಗ ರಾಜೀವ್ ಗಾಂಧಿ ಜ್ಯೋತಿಯನ್ನು ಕಾಂಗ್ರೆಸ್ ಸೇವಾದಳ ಮತ್ತು ಕಾಂಗ್ರೆಸ್ ನಾಯಕರ ಮುಖೇನ ನಾವು ಸ್ವಾಗತಿಸಿ ಮುಂದಿನ ದಾರಿಗೆ ಬೀಳ್ಕೊಡುಗೆಯನ್ನು ಕೊಡ್ತಾ ಇದ್ದೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಈ ಜ್ಯೋತಿಗೆ ಜಯವಾಗಲಿ, ಯಶಸ್ಸು ಸಿಗಲಿ, ಕಾಂಗ್ರೆಸ್ಗೆ ಜಯವಾಗಲಿ ಅಂತೇಳಿ ನನ್ನ ಎರಡು ಮಾತಾಡೋಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಜೈ ಕಾಂಗ್ರೆಸ್, ಜೈ ಸೇವಾದಳ, BR Krishnegowda ಅಂತೇಳಿ ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ಸೇವಾದಳದ ಅಧ್ಯಕ್ಷರು.
ಸರ್, ತಮ್ಮ ಹೆಸರು?